ನಮಸ್ಕಾರ ಎಲ್ರಿಗೂ. ಇವಾಗೇನು ನವೋದಯ ಎಕ್ಸಾಮ್ ಇನ್ನೊಂದು ವೀಕ್ ಉಳಿದಿದ್ದು. ಎಕ್ಸಾಮ್ಗೆ ನಾವು ಯಾವ ರೀತಿ ಪ್ರಿಪ್ರೇಷನ್ ಮಕ್ಳಿಗೆ ಮಾಡಿಸ್ಬೇಕು, ಕೋಚಿಂಗ್ ಹೋಗಿನೂ ಸರಿ ಕೋಚಿಂಗ್ ಹೋಗದೇ ಇದ್ರೂ ನಾವು ಮನ್ಯಾಗ ಪ್ರಾಕ್ಟೀಸ್ ಮಾಡಿಸೋದು ಯಾವ ರೀತಿ ಅಂಥೇಳಿ ನೋಡೋಣ. ಯಾಕಂದ್ರೆ ಫಸ್ಟ್ ಒನ್ನು ನಮ್ಗೆ ಕೋಚಿಂಗ್ ಕಳಿಸಿದ್ರು ಸರಿ, ಕಳಿಸಿಲ್ಲ ಅಂದರೂ ಪೇರೆಂಟ್ಸ್ ಏನು ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀರಿ ಅವ್ರಿಗೆ ಈ ವಿಡಿಯೋ ಉಪಯೋಗ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಕ್ಲಾಸಿಗೆ ಹೋಗಿ 2 ತಾಸು ಮಾಡಿ ಬರ್ಬೋದು ಅವ್ರು ಅಷ್ಟೇ. ನಾವು ಮನ್ಯಾಗೆ ಜಾಸ್ತಿ ಪ್ರಾಕ್ಟೀಸ್ ಮಾಡಿದಾಗ ಮಕ್ಳಿಗೆ ಏನು ಅನ್ಸುತ್ತೆ, ರಿಸಲ್ಟು ಗೊತ್ತಾಗೋದು, ಯಾವ ರೀತಿ ಡೈಗ್ರಾಮ್ಸ್ ಎಲ್ಲ ಬಿಡಿಸ್ತಾರ ಅಂಥೇಳಿ, ಯಾವ ರೀತಿ ಡೈಗ್ರಾಮ್ಸಲ್ಲಿ ಪಾರ್ಟ್ಸ್ ಅದಾವು ಮತ್ತು ಅದರಲ್ಲಿ ಎಷ್ಟು ಥರ ಡೈಗ್ರಾಮ್ಸ್ ಬರುತ್ತಾ ಅಂತ ಫಸ್ಟ್ ಒನ್ ನೋಡಬೇಕು ಅಂದ್ರೆ 40 ಮಾರ್ಕ್ಸಿಗೆ ಡೈಗ್ರಾಮ್ ಇರುತ್ತೆ, 40 ಮಾರ್ಕ್ಸಿಗೆ ಕ್ವಶನ್ಸ್ ಇರ್ತಾವೆ, 40 ಕ್ವಶನ್ಸು ಇರ್ತಾವೆ, 40 ಮಾರ್ಕ್ಸು. ಅದನ್ನು 50 ಮಾರ್ಕ್ಸಿಗೆ ಏನು ಮಾಡ್ತಾರೆ, ಕನ್ವರ್ಟ್ ಮಾಡ್ತಾರೆ ನಾಳೆ. ಇನ್ನು 25 ಬಂದು ಪ್ಯಾಸೇಜ್ ಕ್ವಶನ್ ಇರುತ್ತೆ, 25 ಮ್ಯಾಥ್ಸ್ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂದ್ರೆ ಫಸ್ಟ್ ನಾವು ಪ್ರಿಪ್ರೇಷನ್ ಕೊಡಬೇಕಾಗಿರೋದು ಯಾವುದಕ್ಕಂದ್ರೆ ಡೈಗ್ರಾಮ್ಸಿಗೆ. ಡೈಗ್ರಾಮ್ಸ್ ಎಷ್ಟು ಬಿಡಿಸಿದ್ರೆ ಒಳ್ಳೆಯದು ಅಂಥೇಳಿ, ಅದರಲ್ಲಿ ಯಾವ್ಯಾವ ರೀತಿ ಭಾಗಗಳದಾವ, ಆ ಭಾಗಗಳನ್ನು ನಾವು ಈಸಿ ಮೆಥಡಲ್ಲಿ ಮಕ್ಳಿಗೆ ಯಾವ ರೀತಿ ತಿಳಿಸ್ಕೊಡ್ಬೇಕು. ಈ ಕೋಚಿಂಗ್ ಹೋದ್ರೂ ಬಿಡಿಸೋದ್ರಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗದೆ, ಆ ರೀತಿ ನಾವು ಪೇರೆಂಟ್ಸ್ ಆದರೂ ನಾವು ತಿಳ್ಕೊಂಡ್ವಿ ಅಂದ್ರೆ ನಾವು ಮಕ್ಕಳಿಗೆ ಈಸಿಯಾಗಿ ಡೈಗ್ರಾಮ್ಸ್ನ ಬಿಡ್ಸೋಕ್ಕೆ ಹೆಲ್ಪ್ ಮಾಡ್ಬೋದು ಅಂಥೇಳಿ ಮಾಡಿರುವಂಥ ವಿಡಿಯೋ. ಇನ್ನೇನು 2 ವಾರ ಉಳೀತು ಎಕ್ಸಾಮು. ನೆಕ್ಸ್ಟ್ ಸಂಡೇನೇ, ಸಾರಿ ಸ್ಯಾಟರ್ಡೆ 13ನೇ ತಾರೀಕಿಗೆ ಎಕ್ಸಾಮು. ಅಷ್ಟರಲ್ಲಿ ಯಾವ ರೀತಿ ನಾವು ಮಕ್ಕಳಿಗೆ ಇವಾಗಿಂದನೂ ನಾವು ಪ್ರಾಕ್ಟೀಸ್ ಮಾಡಿಸಿದ್ರು ಆಗ್ಬೋದು. ಯಾಕಂದರೆ ಈಗ ಆಲ್ರೆಡಿ ನಾನು 3 ವಿಡಿಯೋನ ಶೇರ್ ಮಾಡೀನಿ. ಯಾವ್ಯಾವುದು ಅಂದರೆ ಈಸಿ ಮೆಥಡಲ್ಲಿ ನಾನು ನನ್ನ ಟ್ಯೂಷನ್ ಮಕ್ಳಿಗೆ ನಾನು ಯಾವ ರೀತಿ ಪ್ರಾಕ್ಟೀಸ್ ಮಾಡಿಸ್ತೀನಿ ಅದೇ ರೀತಿ ನಿಮಗೂ ಉಪಯೋಗ ಆಗಲಿ ಅಂಥೇಳಿ. ಯಾಕಂದ್ರೆ ಮಕ್ಕಳಿಗೆ 5th standard ಮಕ್ಕಳು ಅಂದ್ರೆ ಅಷ್ಟೇ ಮೆಂಟಲ್ ಎಬಿಲಿಟಿ ದೊಡ್ಡ ಮಕ್ಕಳಂತಲ್ಲ, ಅವರ ಬುದ್ಧಿಮಟ್ಟಕ್ಕೆ ಹೋಗಿ ತಿಳಿಸಿಕೊಡೋದೇನಂದ್ರೆ ನಾವು ಪಾಲಕರು ಮತ್ತು ಟೀಚರ್ಸ್ದು ಕೆಲಸ. ಹಾಗಾಗಿ ಅವ್ರಿಗೆ ಈಸಿ ಮೆಥಡಲ್ಲಿ ಯಾವ ರೀತಿ ನಾವು ಡೈಗ್ರಾಮ್ಸ್ನ ಹೇಳಿದ್ರೆ ಆ ಟ್ರಿಕ್ಸ್ನ ಅವರು ಉಪಯೋಗಿಸ್ಕೊಂಡು, ಯಾಕಂದ್ರೆ ನಾವು ಎಷ್ಟು ಪ್ರಾಕ್ಟೀಸ್ ಮಾಡಿಸಿದ್ರು ಕ್ವಶನ್ ಪೇಪರಲ್ಲಿ ಯಾವ ಡೈಗ್ರಾಮ್ ಬಂದಿರುತ್ತೆ ಆ ಡೈಗ್ರಾಮ್ ಬಿಡಿಸುವಷ್ಟು ಮಕ್ಕಳು ಏನಂದ್ರೆ ಕೆಪಾಸಿಟಿನ ಹೊಂದಿರಬೇಕಾಗತ್ತೆ. ಹಾಗಾಗಿ ನಾವು ಫಸ್ಟ್ ಏನು ನೋಡಬೇಕು ಅಂದ್ರೆ ಯಾವ್ಯಾವ ರೀತಿ ಡೈಗ್ರಾಮ್ಸ್ ಇರುತ್ತೆ ಅಂತೇಳಿ ನೋಡಬೇಕು. ಫಸ್ಟ್ ಒನ್ ಬಂದು ಆಡ್ ಇನ್ ಒನ್ ಇರುತ್ತೆ. ಆಡ್ ಇನ್ ಒನ್ನಲ್ಲಿ ಯಾವ ರೀತಿ 3 ಪದಗಳ ಸೇಮ್ ಇರುತ್ತೆ, ಅದರಲ್ಲಿ ಸಾರಿ 3 ಡೈಗ್ರಾಮ್ ಸೇಮ್ ಇರುತ್ತೆ, ಅದರಲ್ಲಿ ಒಂದು ಡೈಗ್ರಾಮ್ ಏನಿರುತ್ತೆ ಬದಲಾವಣೆ ಇರುತ್ತೆ, ಆ ಬದಲಾವಣೆನ ನಾವು ಕಂಡುಹಿಡಿಬೇಕು. ಅದ್ರಾಗೂ ಯಾವ್ಯಾವ ರೀತಿ ಅಂದ್ರೆ ಆಲ್ಫಾಬೆಟಿಕಲ್ ಬಂದಿರುತ್ತೆ, ಮತ್ತು ಲೈನ್ಸು, ಶೇಪ್ಸು, ಈ ರೀತಿನ ನಾವು ಆಡ್ ಇನ್ ಒನ್ನಲ್ಲಿ ನೋಡಿಕೊಂಡು ನಮ್ಮ ಕ್ವಶನನ್ನು ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಇದು ಬಂದು ಫಸ್ಟ್ ಒನ್ ಡೈಗ್ರಾಮ್ದು ಪ್ಯಾಟ್ರನ್ನು. ಇನ್ನು ಸೆಕೆಂಡ್ ಒನ್ ಯಾವ ರೀತಿ ಇರುತ್ತೆ? ಸೇಮ್ ಪಿಕ್ಚರ್, ಈ ಕಡೆ ಸಮಸ್ಯೆ ಚಿತ್ರ ಕೊಟ್ಟಿರ್ತಾರೆ, ಅದೇ ರೀತಿ ಈ ಕಡೆ 4 ಆಪ್ಷನ್ಸ್ ಇರುತ್ತೆ. ಆ ಆಪ್ಷನ್ಸಲ್ಲಿ ಅದರಾಗಿರುವಂಥ ಸೇಮ್ ಪಿಕ್ಚರನ್ನೇ ಕಂಡುಹಿಡಿಬೇಕು. ಇದು ಎಲ್ಲ ಮಕ್ಕಳಿಗೂ ಈಸಿ ಇರುವಂತಹ ಡೈಗ್ರಾಮ್ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಒನ್ ಬರೋದು ಪ್ರಾಬ್ಲಮ್ಸು ಡೈಗ್ರಾಮು. ಯಾವ ರೀತಿ ಸಮಸ್ಯೆ ಚಿತ್ರ ಬರುತ್ತೆ ಅಂದರೆ, ಒಂದು ಕಡೆ ಡೈಗ್ರಾಮ್ ಕೊಟ್ಟಿರ್ತಾರೆ, ಆ ಡೈಗ್ರಾಮ್ನ ಕಟ್ ಮಾಡಿರ್ತಾರೆ. ಯಾವ ರೀತಿ ಅಂದ್ರೆ 3 ಶೇಪು ಕಟ್ ಮಾಡಿ ಒಂದು ಶೇಪಲ್ಲಿ ಜಾಯಿಂಟ್ ಮಾಡಿರ್ತಾರೆ ಆಪ್ಷನ್ಸಲ್ಲಿ. ಆ ರೀತಿ ಸ್ವಲ್ಪ ಇದು ಮಕ್ಕಳಿಗೆ ಪ್ರಾಬ್ಲಮ್ ಆಗುವಂಥದ್ದು. ಇದನ್ನು ನಾವು ಏನು ಮಾಡಬೇಕಾಗತ್ತೆ, ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. 3 ಪಿಕ್ಚರ್ಗಳನ್ನು ಕೊಟ್ಟು ಆ 3 ಪಿಕ್ಚರಿಂದ ಸೇರಿ ಇನ್ನೊಂದು ಡೈಗ್ರಾಮ್ ಆಗುತ್ತೆ. ಆ ರೀತಿ ಇರುವಂಥದ್ದು ಮೂರನೇದ್ದು ಪ್ರಾಬ್ಲಮ್ಸು ಡೈಗ್ರಾಮು. ನೆಕ್ಸ್ಟ್ ಒನ್ ಬಂದು ಪೇಪರ್ ಕಟ್ಟಿಂಗು. ಪೇಪರ್ ಕಟ್ಟಿಂಗಲ್ಲಿ ರೂಲ್ಸ್ಗಳದಾವ. ಆ ರೂಲ್ಸನ್ನು ನಾವು ಏನು ಮಾಡಬೇಕು ನೋಡ್ಕೊಂಡ್ವಿ ಅಂದ್ರೆ ಆರಾಮ್ಸೆ ಡೈಗ್ರಾಮನ್ನು, ಪೇಪರ್ ಕಟ್ಟಿಂಗ್ ಡೈಗ್ರಾಮನ್ನು, ಯಾಕಂದ್ರೆ ಅಲ್ಲೇನು ಎಕ್ಸಾಮ್ ಸೆಂಟ್ರಲ್ಲಿ ಪೇಪರ್ ಕಟ್ಟಿಂಗ್ ಅಂತ ಕೊಡೋಂಗಿಲ್ಲ. ಆವಾಗ ಏನೈತಿ, ನಾವು ಯಾವ ರೀತಿ ಪೇಪರ್ ಕಟ್ಟಿಂಗ್ ಇರದೆ ಡೈಗ್ರಾಮ್ನ ಕಂಡು ಹಿಡಿಬೇಕು ಅಂಥೇಳಿ ರೂಲ್ಸ್ ಇದಾವು. ನಿನ್ನೆ ವಿಡಿಯೋನಲ್ಲಿ ನಾ ಪೇಪರ್ ಕಟ್ಟಿಂಗ್ ವಿಡಿಯೋನೇ ಹೇಳೀನಿ, ತಪ್ಪದೆ ನೋಡಿರಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರ್ಯಾವ ಹೊಸದಾಗಿ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಇನ್ನು ನೆಕ್ಸ್ಟು ಪೇಪರ್ ಕಟ್ಟಿಂಗಲ್ಲಿ ಏನು ರೂಲ್ಸ್ ಇದಾವು ಅಂದ್ರೆ ಶೇಪ್ಸ್ ನೋಡಬೇಕು, ಲೈನ್ಸ್ ನೋಡಬೇಕು. ಇನ್ನೊಂದು ನಾವು ಪೇಪರ್ ಕಟ್ ಮಾಡಿದ್ವಿ ಅಂದ್ರೆ ಮಧ್ಯೆ ಹೋಲ್ ಬರಬಾರ್ದು. ಈ ರೀತಿ ನಾವು ಮೇನಾಗಿ ನೋಡ್ಕೊಂಡ್ವಿ ಅಂದ್ರೆ ಈಸಿಯಾಗಿ ಪೇಪರ್ ಕಟ್ಟಿಂಗ್ ವಿಡಿಯೋನ ಮಾಡ್ಬೋದು. Next mirror diagram. Mirror ಡೈಗ್ರಾಮಲ್ಲಿ ನಾವು ಯಾವ ರೀತಿ ನೋಡಬೇಕು ಅಂತಂದ್ರೆ, ಫಸ್ಟ್ ಒನ್ನು ಮಿರರ್ ಏನು ಪಕ್ಕಕ್ಕೆ ಲೈನ್ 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 ಥರ ಕೊಟ್ಟಿರ್ತಾರೆ, ಅದು ಪಕ್ಕಕ್ಕೈತೋ ಕೆಳಗೈತೋ ಅಂತ ಫಸ್ಟ್ ಕಂಡುಹಿಡಿಬೇಕು ನಾವು. ಮಿರರ್ ಬಂದು ಕೆಳಗೆ ಲೈನ್ ಲೈನ್ ಕೊಟ್ಟಿದ್ರು ಡೈಗ್ರಾಮಲ್ಲಿ ಅಂದ್ರೆ ಅದು ಏನಾಗುತ್ತೆ, ಡೈಗ್ರಾಮ್ ಉಲ್ಟಾ ಆಗುತ್ತೆ. ಪಕ್ಕಕ್ಕಿತ್ತು ಅಂದರೆ ಯಾವ ಸೈಡ್ ಆಗುತ್ತಾ, ಅಪೋಸಿಟ್ ಬರುತ್ತೆ. ಆ ರೀತಿ ಮಕ್ಕಳಿಗೆ ಈ ಟ್ರಿಕ್ಸನ್ನು ನಾವೇನು ಮಾಡಬೇಕು, ಮಕ್ಕಳಿಗೆ ತಿಳಿಸ್ಕೊಡ್ಬೇಕು. ಇನ್ನು next one cut off the picture. ಇದು ಯಾವ ರೀತಿಯಾಗಿರುತ್ತೆ ಅಂದ್ರೆ ಒಂದು 3 ಭಾಗಗಳನ್ನು ಮಾಡಿರ್ತಾರೆ, ಒಂದು ಭಾಗನ ನಾವು ಮಾಡಕ್ಕೆ ಕೊಡಬೇಕಾಗಿರುತ್ತೆ. ಅದು ಈಸಿಯಾಗಿರುತ್ತೆ, ಅದೇನು ಟಫ್ ಇರೋಂಗಿಲ್ಲ. ಯಾಕಂದ್ರೆ ಅದನ್ನ ಏನು ಮಾಡಬೇಕು ಅಂದ್ರೆ ಅಲ್ಲಿ ಆಪ್ಷನ್ಸಲ್ಲಿ ಕಂಡು ಹಿಡಿಯೋಕ್ಕಿಂತ ಮೊದಲು ನಮ್ದೇನು ಕ್ವಶನ್ ಪೇಪರ್ ಇರುತ್ತೆ ಅದು ಕಟ್ ಆಗಿರೋ ಡೈಗ್ರಾಮ್ನ ಫಿಲಪ್ ಮಾಡ್ಕೊಂಡ್ಬಿಡ್ಬೇಕು. ಈಸಿಯಾಗಿ ನಾವು ಆಪ್ಷನ್ಸನ್ನು ಕಂಡು ಹಿಡಿಬೋದು. ಈ ರೀತಿನ ಡೈಗ್ರಾಮಲ್ಲಿ 6 ಪಾರ್ಟ್ ನಾವು ಮಾಡ್ಕೊಂಡಿರೋದು. ಉಳಿದಿರೋದು ಸೆಮಿ ಸೇಮ್, ಇದ್ರಾಗೆ ಸೆಮಿ ಸೆಮಿ ಇರುತ್ತೆ. ಹಾಗಾಗಿ ಅದಕ್ಕೆ ಏನು ಮಾಡಬೇಕು ಅಂದ್ರೆ ಒಂದಕ್ಕೊಂದು ಕನೆಕ್ಟ್ ಇರೋದ್ರಿಂದ ಈಸಿಯಾಗಿ ಅರ್ಥ ಆಗುತ್ತೆ. ನಾವು ಈ 6 ಪಾರ್ಟ್ಸ್ ಏನೈತಿ, 6 ಪಾರ್ಟ್ಸ್ನ ನಾವೇನು ಮಾಡಬೇಕು ಅಂದ್ರೆ ಫಸ್ಟ್ ಪೇರೆಂಟ್ಸ್ ಆದವ್ರು ಕಂಡುಹಿಡಿಬೇಕು.
ಕಂಡು ಹಿಡಿದು ಅದರ ನಂತರ ಏನು ಮಾಡಬೇಕು, ಮಕ್ಕಳಿಗೆ ಡೈಲಿ ಇವತ್ತು ವೆನ್ನಸ್ಡೇಯಿಂದ ನೆಕ್ಸ್ಟ್ ವೆನ್ನಸ್ಡೇ ಅನ್ನೋದ್ರೊಳಗೆ ಏನಾಗಬೇಕು, ಡೈಗ್ರಾಮ್ ಫುಲ್ ಕಂಪ್ಲೀಟ್ ಆಯಿತು ಅಂದ್ರೆ ನಮಗೆ ಎಷ್ಟು ಮಾರ್ಕ್ಸ್ ಬಂದಂಗೆ, 40 ಮಾರ್ಕ್ಸ್ ಬಂದಂಗೆ. ಇನ್ನು ಪ್ಯಾಸೇಜ್ ಕ್ವಶನ್ ಅಂತೂ ಆಲ್ಮೋಸ್ಟ್ ಮೇಲೆ ಪ್ಯಾಸೇಜ್ ಇರುತ್ತೆ, ಅದರ ಕೆಳಗೆ ಕ್ವಶನ್ಸ್ ಇರುತ್ತೆ, ಅದನ್ನು ಮಕ್ಕಳು ಈಸಿಯಾಗಿ ಮಾಡ್ತಾರೆ. ಇನ್ನು ಮ್ಯಾಥ್ಸಲ್ಲಿ ಏನು ಬರುತ್ತೆ ಅಂದರೆ ಮ್ಯಾಥ್ಸ್ನ್ಯಾಗ ಇಂಪಾರ್ಟೆಂಟ್ ಇರೋ ಮಾತ್ರ ಪ್ರಾಕ್ಟೀಸ್ ಮಾಡಬೇಕು. ಈಗ ಕೋಚಿಂಗ್ ಹೋಗ್ತೀವಿ ಅಂದಾಗ ಅವ್ರೇನು ಮಾಡ್ತಾರೆ, ಫೋರ್ತು ಫಿಫ್ತು ಎರಡೂ ಸಿಲೆಬಸ್ಸಿಂದು ಮ್ಯಾಥ್ಸನ್ನು ಎಲ್ಲರೂ ತಿಳಿಸ್ಕೊಡ್ತಾರೆ ಆಲ್ಮೋಸ್ಟ್. ಈಗ ನಾನಾದರೂ ಅಷ್ಟೇ, ಅವರಾದರೂ ಅಷ್ಟೇ. ಇವಾಗ ನಮಗೆ ಟೈಮ್ ಇಲ್ಲ, ಟೈಮ್ ಇಲ್ಲ ಅಂದ್ರೆ ಟೈಮಲ್ಲಿ ನಾವು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂದ್ರೆ ಅದು ನೆಕ್ಸ್ಟ್ ವಿಡಿಯೋದೊಳಗೆ ಮ್ಯಾಥ್ಸಲ್ಲಿ ಏನೇನು ಪ್ರಾಕ್ಟೀಸ್ ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ ಅಂತ. ಆ ರೀತಿನ ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದ್ರೆ ಆಲ್ಮೋಸ್ಟ್ ಎಲ್ಲದಕ್ಕೂ ರೀಚ್ ಆಗ್ಬೋದು. ಇನ್ನೊಂದು ಎಷ್ಟಂದರೆ ಈಗ ನಾನು ಹೇಳೋ ಪ್ಯಾಟ್ರನ್ ಪ್ರಕಾರ ನೀವು ಡೈಗ್ರಾಮ್ಸು ಮತ್ತು ಮ್ಯಾಥ್ಸು ಪ್ಯಾಸೇಜು ಮಾಡ್ತಾ ಹೋದ್ರಿ ಅಂದ್ರೆ ಹತ್ತತ್ರ 95 ತನಕ ನಿಮಗೆ ಮಾರ್ಕ್ಸು ಬರುತ್ತೆ. ಹಾಗಾಗಿ ಈಸಿ ಮೆಥಡಲ್ಲಿ ಮಾಡಿಕೊಂಡು ಡೈಗ್ರಾಮ್ನ ಪ್ರಾಕ್ಟೀಸ್ ಮಾಡಿರಿ. ಇನ್ನು ಜಾಸ್ತಿ ದಿನ ಉಳ್ದಿಲ್ಲ, ಇನ್ನೊಂದು 8 ಡೇಸ್ ಉಳ್ದಿರೋದು. ಅಷ್ಟರಲ್ಲಿನೇ ಇಷ್ಟು ದಿನ ಪ್ರಾಕ್ಟೀಸ್ ಮಾಡಿರೋದು ಬೇರೆ, ಇವಾಗ 8 ದಿನದಲ್ಲಿ ನಾವು ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂತ ನೋಡಿ ಪ್ರಾಕ್ಟೀಸ್ ಮಾಡಿರಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲ ಪೇರೆಂಟ್ಸು ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡೋಕೆ ಕೊಡಿರಿ. Thank you, ಧನ್ಯವಾದ.